Hasana ಜಿಲ್ಲೆಯ ಆಲೂರು ಗ್ರಾಮದಲ್ಲಿ ರೈತರ ಬೆಳೆ ಹಾನಿ ಮಾಡಿ ಉಪಟಳ ನೀಡ್ತಾ ಇದ್ದ ಮತ್ತೊಂದು ಕಾಡಾನೆಯನ್ನ ಸೆರೆ ಹಿಡಿಯಲಾಗಿದೆ. ಕಳೆದ 3 ದಿನಗಳ ಹಿಂದೆ ಅಭಿಮನ್ಯು ನೇತೃತ್ವದಲ್ಲಿ ಪುಂಡಾನೆ ಮಾರ್ಟಿನನ್ನ ಸೆರೆ ಹಿಡಿಯಲಾಗಿತ್ತು. ಇದೀಗ ತನೀರ್ ಎಂಬ ಮತ್ತೊಂದು ಕಾಡಾನೆಯನ್ನ ಹಿಡಿಯುವಲ್ಲಿ ಅಭಿಮನ್ಯು ಟೀಮ್ ಹಾಗೂ ಅರಣ್ಯ ಇಲಾಖೆ ಸಿಬ್ಬಂದಿ ಯಶಸ್ವಿಯಾಗಿದ್ದಾರೆ. ಈ ಭಾಗದ ರೈತರು ಕಾಡಾನೆ ಕಾರ್ಯಾಚರಣೆಯಿಂದಾಗಿ ಸ್ವಲ್ಪ ನಿಟ್ಟುಸಿರು ಬಿಡುವಂತಾಗಿದೆ.
ಕೆಲಸ ಮಾಡ್ತಾರೆ ಬಿಡು ಸುಂಕಿರಿ. ಕೆಲಸ ಮಾಡ್ತಾರೆ ಬಿಡು ಸುಂಕಿರಿ. ಕೆಲಸ ಮಾಡ್ತಾರೆ ಬಿಡು ಸುಂಕಿರಿ. ಕೆಲಸ ಮಾಡ್ತಾರೆ ಬಿಡು ಸುಂಕಿರಿ. ಕೆಲಸ ಮಾಡ್ತಾರೆ ಬಿಡು ಸುಂಕಿರಿ.
Hasana ಭಾಗದಲ್ಲಿ ಕಾಡಾನೆಗಳ ಹಾವಳಿ ದಿನದಿಂದ ದಿನಕ್ಕೆ ಜನರಿಗೆ ಬಹಳ ತೊಂದರೆಯಾಗ್ತಾ ಇತ್ತು. ಕಾಡಾನೆಗಳು ಗದ್ದೆ ತೋಟಗಳಿಗೆ ನುಗ್ಗೋದು, ಬೆಳೆಗಳನ್ನ ಹಾಳು ಮಾಡೋದು, ರೈತರು ಪದೇ ಪದೇ ಅರಣ್ಯ ಇಲಾಖೆಯವರಿಗೆ ಮನವಿ ಮಾಡೋದು ಇದು ನಡೀತಾನೆ ಇತ್ತು. ಅದರ ಜೊತೆಗೆ Hasana ಭಾಗದಲ್ಲಿ ಕಾಡಾನೆ ದಾಳಿಯಿಂದ ಕಳೆದ 3-4 ವರ್ಷದಿಂದ ಹಲವಾರು ಜನರು ಜೀವವನ್ನ ಕಳೆದುಕೊಂಡಿದ್ದಾರೆ. ಜೊತೆಗೆ ಕಾಡಾನೆಗಳ ಸಾವು ಕೂಡ ಹೆಚ್ಚಾಗಿದೆ. ಆ ಹಿನ್ನೆಲೆಯಲ್ಲಿ ಕಾಡಾನೆಯನ್ನ ಸೆರೆ ಹಿಡಿಬೇಕು ಅನ್ನುವಂತ ಒತ್ತಾಯ ಬಲವಾಗಿ ಕೇಳಿ ಬರ್ತಾ ಇತ್ತು. ಈ ಹಿಂದೆ ಅರ್ಜುನ ಆನೆ ಕಾರ್ಯಾಚರಣೆ ನಡೆಸುವಂತ ಸಂದರ್ಭದಲ್ಲಿ ಸಾವಿಗೀಡಾಗಿರುವಂತದ್ದು ಇಡೀ ಕರ್ನಾಟಕವೇ ಮರೆಯುವ ಹಾಗಿಲ್ಲ. ಈಗಲೂ ಕೂಡ ಅರ್ಜುನ ಆನೆಯ ನೆನಪು ಎಲ್ಲರ ಮಧ್ಯೆ ಅಮರವಾಗಿ ಉಳಿದುಕೊಂಡಿದೆ. ಇದೀಗ ಅರ್ಜುನ ಆನೆಯ ಸಾವಿನ ನಂತರ ಅಭಿಮನ್ಯು ಆನೆ ಕಾರ್ಯಾಚರಣೆಯಲ್ಲಿ ಭಾಗಿಯಾಗಿತ್ತು. ಅಭಿಮನ್ಯುವಿನ ಜೊತೆ 8 ಆನೆಗಳು ಕಾರ್ಯಾಚರಣೆಯಲ್ಲಿ ಭಾಗಿಯಾಗಿ ಇದೀಗ 2 ಆನೆಗಳನ್ನ ಸೆರೆ ಹಿಡಿದಿವೆ. ಕಳೆದ 2-3 ದಿನಗಳ ಹಿಂದೆ ಮಾರ್ಟಿನ್ ಆನೆಯನ್ನ ಸೆರೆ ಹಿಡಿಯಲಾಗಿತ್ತು. ಇದೀಗ ಮಾರ್ಟಿನ್ ಜೊತೆಗೆ ಇನ್ನೊಂದು ಆನೆಯನ್ನ ಸೆರೆ ಹಿಡಿಯಲಾಗಿದೆ. ಈ ಆನೆಯ ಹೆಸರು ತನೀರ್ ಎಂದು. ತನೀರ್ ಆನೆಯನ್ನ ಕೂಡ ಸೆರೆ ಹಿಡಿದಿರುವಂತದನ್ನ ನೀವು ಗಮನಿಸ್ತಾ ಇರ್ಬೋದು. ಮಧ್ಯದಲ್ಲಿ ಇರುವಂತದ್ದು ತನೀರ್ ಆನೆ, ಆ ಕಡೆ ಅಭಿಮನ್ಯು ಇದೆ, ಈ ಕಡೆ ಇನ್ನೊಂದು ಸಾಕಾನೆ ಇದೆ. ಒಟ್ಟಿನಲ್ಲಿ 8 ಸಾಕಾನೆ ಜೊತೆಗೆ ಅಭಿಮನ್ಯು ಆನೆಯ ಕಾರ್ಯಾಚರಣೆಯ ಮೂಲಕ 2 ಪುಂಡಾನೆಗಳನ್ನ ಸೆರೆ ಹಿಡಿಯುವಲ್ಲಿ ಅರಣ್ಯ ಇಲಾಖೆ ಯಶಸ್ವಿಯಾಗಿದೆ. ಮುಂದಿನ ದಿನಗಳಲ್ಲಿ Hasana ಜಿಲ್ಲೆಯಲ್ಲಿ ಈ ಆನೆಗಳ ಉಪಟಳ ಸ್ವಲ್ಪ ಮಟ್ಟಿಗೆ ಕಡಿಮೆ ಆಗ್ಬೋದೇನೋ ಅನ್ನುವಂಥದ್ದನ್ನ ನೋಡ್ಬೇಕಿದೆ.
ಕೆಲಸ ಮಾಡ್ತಾರೆ ಬಿಡು ಸುಂಕಿರಿ.
ಆಯ್ತು, ಕೆಲಸ ಮಾಡ್ತಾರೆ ಬಿಡು ಸುಮ್ಕಿರು.